ನೋಯದೆ ಉಣ್ಣುವುದೇ ನ್ಯಾಯದ ವೈರಾಗ್ಯ. ಇದು ವೈರಾಗ್ಯ. ಶ್ರೀಶನ ಕೃಪೆಯಿಂದ ಸ್ವಯೋಗ್ಯತೆ ಒಳಗೆ ಆಯತವಾದದ್ದು ನೋಯದೆ ಉಣ್ಣುವುದೇ ನ್ಯಾಯದ ವೈರಾಗ್ಯ. ಭಗವಂತನ ಕರುಣೆಯಿಂದ ನಮ್ಮ ಯೋಗ್ಯತಾನುಸಾರವಾಗಿ ಭಗವಂತ ನಮಗೆ ಯಾವ್ಯಾವ ಸಮಯದಲ್ಲಿ ಏನೇನು ಕೊಡ್ತಾನೆ ಅದನ್ನು ಸಂತೋಷವಾಗಿ ಅನುಭವಿಸುವುದೇ ವೈರಾಗ್ಯ. ಇದು ಸುಮ್ಮನೆ ಕೇಳಿ ಸಂತೋಷ ಪಡೋಣ, ನಾ ಹೇಳಿ ಸಂತೋಷ ಪಡ್ತೀನಿ, ನೀವು ಕೇಳಿ ಸಂತೋಷ ಪಟ್ಬಿಡಿ. ಇದು ನಮಗೆಲ್ಲ ಮಾಡ್ಲಿಕ್ಕೆ ಬರಲ್ಲ. ಹ್ಞೂ ಹೌದಾ, ನಾವು ಮಾಡ್ಬೋದಾ, ನಮ್ಮ ಅಪ್ಪನಿಗೆ ಬರಲ್ಲ. ಏನೋ ಅವ್ರು ಸೇವೆ ಮಾಡಿದರೆ ಸ್ವಲ್ಪ ಕೊಡ್ಬೋದು ಭಾಗ್ಯನ. ಆದರೆ ನೋಡ್ರಿ ಹೆಂಗೆ ಹೇಳ್ತಾರೆ, ನಮ್ಮ ಯೋಗ್ಯತಾನುಸಾರವಾಗಿ ದೇವರು ನಮಗೆ ಯಾವ ಸಮಯದಲ್ಲಿ ಏನನ್ನು ಕೊಟ್ಟರೂ ಅದನ್ನೇನು ಮಾಡ್ಲಿಕ್ಕೆ ಬರಬೇಕು, ಸಂತೋಷವಾಗಿ ಊಟ ಮಾಡ್ಲಿಕ್ಕೆ ಬರಬೇಕು. ನೋಯದೆ ಉಣ್ಣುವುದೇ ನ್ಯಾಯದ ವೈರಾಗ್ಯ ಅಂತ. ಅದನ್ನೇ ದಾಸರಾಯರು ಇನ್ನೊಂದು ಕಡೆ ಕೇಳ್ತಾರೆ, ಸುಖವಾಗಲಿ ಬಹು ದುಃಖವಾಗಲಿ ಸಖನಿನಾಗಿರು ಪಾಂಡುರಂಗ, ನಿಖಿಳಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರು ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖನಿನಾಗಿರು ಪಾಂಡುರಂಗ. ಏನು ಕೊಡ್ತಾರಂದ್ರೆ ಭೋಗಿಸ್ಲಿಕ್ಕೆ ಬರಬೇಕಲ್ವಾ, ಅದು ಸುಮ್ಮನೆ ಆಗತ್ತಾ? ಒಂದ್ಸಲ ವೆಂಕಟ ಭಟ್ರಾಗಿದ್ದಾಗ ಪುಟ್ಟ ಕೂಸು ಲಕ್ಷ್ಮೀನಾರಾಯಣ ಅವರ ಮಗ, ಮನೆಯಲ್ಲಿ ಏನೂ ಇಲ್ಲ, ಯಾರಿಗೂ ಯಾಚನೆ ಮಾಡಿದವರಲ್ಲ ವೆಂಕಟನಾಥರು ಮಹಾನುಭಾವರು. ಒಬ್ಬರ ಹತ್ರ ಹೋಗಿ ನಂಗೆ ಇದಿಲ್ಲ ಇದು ಕೊಡಿ, ಸರ್ವಥಾ ಕೇಳಿಲ್ಲ. ಕೇಳಿದರೆ ದೇವರನ್ನೇ ಕೇಳಬೇಕು, ಬೇರೆಯವರನ್ನೇ ಕೇಳಬಾರ್ದು ಅನ್ನೋ ದೊಡ್ಡ ತಪಸ್ಸು ಮಾಡಿದ ಮಹಾನುಭಾವರು ಮಂತ್ರಾಲಯ ಪ್ರಭುಗಳು. ಒಂದಿವ್ಸ ಹಿಂಗೆ ಕೂತಿದ್ರು, ಪಾರಾಯಣ ಮಾಡ್ತಾ ಇದ್ದಾರೆ. ಸರಸ್ವತಿ ದೇವಿ ಹಿಂಗೆ ಹೋಗಿದ್ದೇ ನೋಡಿಲ್ಲ ಅವರು, ಅವ್ರ ಹೆಂಡತಿ ಸರಸ್ವತಿ. ಆ ಕಡೆಯಿಂದ ಬರುವಾಗ ಹಿಂಗೆ ನೋಡಿದರು, ಸರಸ್ವತಿ ಎಲ್ಲಿ ಹೋಗಿದ್ದೆ ಅಂತ ಕೇಳಿದರು. ರಾಘವೇಂದ್ರ ವಿಜಯ ಹೇಳುತ್ತೆ, ಅವರ ಹತ್ರ ಬಡತನ ಇದ್ರು ಪ್ರೀತಿಗೆ ಬಡತನ ಇಲ್ಲ ಇರಲಿಲ್ಲ. ಒಳ್ಳೆ ಪ್ರೀತಿಯಿಂದ ಮಾತಾಡ್ತಿದ್ರಪ್ಪ, ಪ್ರೀತಿ ಇತ್ತು, ಹಂಗಿರ್ಬೇಕು, ಅದೇ ನಿಜವಾದ ಪ್ರೀತಿ. ಈಗಿನವ್ರಿಗೆ ಯಾರಿಗೂ ಪ್ರೀತಿ ಇರಲ್ಲ, ಎಲ್ಲ ಇರುತ್ತೆ ಅಲ್ವಾ, ಪ್ರೀತಿ ಒಂದಿರಲ್ಲ. ಪ್ರೀತಿ ಇರಬೇಕದು, ಅದೇ ಮನುಷ್ಯಗೆ ನೆಮ್ಮದಿ ಕೊಡೋದು. ಪ್ರೀತಿ ಇದ್ದರೆ ನೆಮ್ಮದಿ. ಒಳ್ಳೆ ಮಾತಾಡಬಹುದಲ್ಲ, ಬೇರೇನು ಮಾತಾಡಂಗಿಲ್ಲ. ಈಗೆಲ್ಲ ಅಂತಾರೆ we are equal, ಗಂಡ ಹೆಂಡತಿ ಅಂತಾರೆ. ನೀವು I T company, ನಾನು I T company, ನಿಮ್ಗಿಂತ ಸ್ಯಾಲ್ರಿ ಜಾಸ್ತಿ, ಅದಕ್ಕೆ ಬೆಳಿಗ್ಗೆ ಕಸ ಗುಡಿಸಿ ನೀರು ಹಾಕ್ರಿ ಮನೆ ಮುಂದೆ, ರಂಗೋಲಿ ಹಾಕ್ತೀನಿ ಅಂತ ಅಂತ.
ಇವು ಪಾಪ ಹಾಕ್ಬೇಕ್ರಿ, ಇಲ್ಲ ಅಡಿಗೆ ಮಾಡಂಗಿಲ್ಲ. ಏನಂತ ಹಾಕ್ತಿತ್ತು ರಂಗೋಲಿ ಗೊತ್ತಾ? ಯಾರು ಬರೆದ ಕಥೆಯೋ ಇದು, ನನಗಾಗಿ ಬಂದ ವ್ಯಥೆಯೋ. ಬರೀ ಮಗನ ಹಾಕು, I T company ಮಾಡ್ಕೊಂಡಿಲ್ಲ ಹೇಳ್ತೀನಿ ಬಾ, ಹಾಕ್ ಹಾಕ್ ರಂಗೋಲಿ ಹಾಕ್ ಹೊಡಿ. ಸುಮ್ ತಣ್ಣಗೆ ಯಾವುದೋ ಸಾಮಾನ್ಯ ಓದಿದ್ ಕಟ್ಕೊಂಡಿದ್ರೆ ರಂಗೋಲಿ ಹಾಕಿ ಅಡುಗೆ ಮಾಡಿ ಊಟ ತಿಂಡಿ ನೋಡ್ಕೋತಿದ್ರೆ ಇಲ್ಲ. ಎಲ್ಲ ಹಿಂಗೆ ಪ್ರೀತಿನೇ ಇರಲ್ಲ, ವಿಶ್ವಾಸ ಇರಲ್ಲ. ಅವ್ರ ಮುಖ ನೋಡಿದ್ರೆ ಇವರಿಗಾಗಲ್ಲ, ಇವ್ರ ಮುಖ ನೋಡಿದ್ರೆ ಅವ್ರಿಗಾಗಲ್ಲ. ಒಬ್ರು ಮಾರ್ನಿಂಗ್ ಶಿಫ್ಟ್ ಹೋಗ್ತಾರೆ, ಒಬ್ರು ಈವ್ನಿಂಗ್ ಶಿಫ್ಟ್ ಹೋಗ್ಬಿಡ್ತಾರೆ. ಸರಸ್ವತಿ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದೆ. ಇಲ್ಲ ಸ್ವಾಮಿ, ಪಕ್ಕದ ಮನೆಗೆ ಹೋಗಿದ್ದೆ. ಯಾಕೆ ಹೋಗಿದ್ದಿ? ಇಲ್ಲ ಏನಿಲ್ಲ, ನಾವೇನೋ ನೀರು ಕುಡಿದು ಇರಬಹುದು, ಪುಟ್ಟ ಮಗು ಲಕ್ಷ್ಮೀನಾರಾಯಣ ಅದು ಹೆಂಗೆ ತಡ್ಕೊಳ್ಳಿಕ್ಕೆ ಸಾಧ್ಯ? ಹಾಂ ಹೌದು, ಅದಕ್ಕೇನು ಮಾಡಿದೆ? ಅದಕ್ಕೆ ಬಾಜು ಮನೆಗೆ ಹೋಗಿ ಹಾಲು ಇಸ್ಕೊಂಬಂದೆ ಅಂತ ಹೇಳಿದ್ರಂತೆ ಸರಸ್ವತಿ. ಅವಾಗ ವೆಂಕಟ ಭಟ್ರು ಕೇಳ್ತಾರೆ, ಏನು ಹಾಲು ಇಸ್ಕೊಂಡು ಬಂದೀಯಾ? ಹಾಂ, ಯಾಚನೆ ಮಾಡಿದೆಯೇನೆ? ಇಲ್ಲ ಸ್ವಾಮಿ, ನಾನು ಹಾಲು ಹಾಗೆ ತರಲಿಲ್ಲ. ಮತ್ತೇನು ಮಾಡ್ತೊಂಡು ಬಂದಿ? ಅವರ ಮನೆ ದೇವರ ಪಾತ್ರೆ ತಿಕ್ಕಿ ತೊಳೆದಿಟ್ಟು ಒರೆಸಿ ಇಟ್ಟು ತಂದೀನಿ ಅಂದರು ಸರಸ್ವತಿ. ನಾವಾಗಿದ್ರೆ ಒಳ್ಳೆ ಲಾ ಪಾಯಿಂಟ್ ಅಂತ ಬರ್ಕೊಂಡು ಇಟ್ಕೊತಿದ್ವಿ. ಯಾಕೆ ಆಜು ಬಾಜು ಮನೆಯವ್ರು ಹೆಲ್ಪ್ ಮಾಡೋದು ಹಾಗೆ ಮಾಡ್ತಾವ್ರಿ, ಜಗಳಾಡೋದು ಲಘುನ್ ಜಗಳ ಬಿಡ್ತಾರೆ, ಜಗಳಾಡ್ದ ಜಗಳ ತೆಗಿತಾರೆ. ನಿಮ್ಮ ಮನೆಯವರು ಅವತ್ತೊಂದು ಲೋಟ ಹಾಲು ಇಸ್ಕೊಂಡು ಹೋಗ್ಯಾರ ಅಂತ ಕೇಳಿದ್ರೆ ಇವ ಹೇಳ್ತಾನೆ, ಪುಕಾಡ್ ತಂದಿಲ್ಲ, ನಿಮ್ಮ ಮನೆಗೆ ದೇವ್ರ ಪಾತ್ರೆ ತಿಕ್ಕ್ಯಾರಿಲ್ಲ ಇವ ಮಾತಾಡ್ತಾನೆ. ದೇವ್ರ ಪಾತ್ರೆ ತಿಕ್ಕಿ ತೊಳೆದು ವರ್ಷಕ್ಕೆ ತಂದೆ ಅಂತ ಹೇಳಿದ್ರಂತೆ ಸರಸ್ವತಿ. ಅವಾಗ ವೆಂಕಟನಾಥ್ ಹೇಳ್ತಾರೆ, ಏನು ದೇವ್ರ ಪಾತ್ರೆ ತೊಳೆದು ತಿಕ್ಕಿ ತೊಳೆದು ವರ್ಷಕ್ಕೆ ತಂದೀಯ? ಹೌದು ಸ್ವಾಮಿ ಅಂದಂತೆ. ತಕ್ಷಣವೇ ದೇವರ ಹತ್ರ ಕೂತು ಜಪ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿದಂತೆ, ಏನು ಸ್ವಾಮಿ, ನನ್ನ ಹೆಂಡತಿ ನಿನ್ನ ಸೇವೆಯನ್ನು ಮಾರ್ಕೊಂಡ್ಬಿಟ್ಲಲ್ಲಪ್ಪ ಸ್ವಾಮಿ. ಯಾಕೆ ಸೇವಾ ಅಂದರೆ ಇಂಥದ್ದೇ ಸೇವಾ ಅಲ್ರಿ, ಎಲ್ಲನೂ ಸೇವಾ. ಕಸ ಗುಡಿಸೋದು ಸೇವಾ, ಪಾತ್ರೆ ಸಿಕ್ಕೋದು ಸೇವಾ, ಪಂಚಾಮೃತ ಮಾಡ್ತೀವಿ ಅಂದಾಗ ಅವರಿಗೆಲ್ಲ ಹೆಲ್ಪ್ ಮಾಡೋದು ಸೇವಾ, ಮಾರ್ಕೊಂಡ್ಬಿಟ್ಲಲ್ಲಪ್ಪ. ಯಾಕೆಂದ್ರೆ ದೊಡ್ಡ ಭಗವಂತನ ಸೇವೆ. ನಾವು ಸುಮ್ಮ ಸುಮ್ಮನೆ ಅಂತೀವಿ ರಾಯರಿ ನಿಮ್ಮ ಸೇವಕರು ಅಂತ. ಏನಾದರೂ ಕೆಲಸ ಕೊಟ್ಟರೆ ಮಾಡ್ತೀವಾ? ನಾವು ಪ್ರತಿ ಗುರುವಾರ ಬಂದು ರಾಯರ ಹತ್ರ ನಿಂತು ಒಂದು ಹಾಡು ಅಂತೀವಿ. ಏನದು? ಸೇವಕ ನೆಲವು ನಾನು ಧಾವಿಸಿ ಬಂದೆನು ಸೇವೆಯ ನೀಡು ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ್ಯ ಸೇವಕ ಭಾವವೀಯುತ ತಾವುಗಾಣಿಸಿ ಪೊರೆಯ ಧರೆಯಲು ಪಾವನಾತ್ಮಕ ಕಾವ ಕರುಣೀ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಶ್ರೀ ರಾಘವೇಂದ್ರ.
ಈ ಮಾತು ನಿಂತು ಅನ್ಕೊಳ್ಳೆ ಒಳಗೆ ಅರ್ಚಕರಿರ್ತಾರಲ್ಲ ಪೂಜೆ ಮಾಡೋರು, ಅವ್ರು ಹೊರಗೆ ಬರ್ತಾರೆ. ಎಷ್ಟಮ್ಮ ರಾಯರಲ್ಲಿ ಭಕ್ತಿ ನಿಂಗೆ, ಹಬ್ಬ ಯಾಕಾಚಾರ್ಯ ಆ ನುಡಿ ಇನ್ನೊಮ್ಮೆ ಹೇಳು ಅಂತಾರೆ. ಸೇವಕ ನೆಲವು ನಾನು ಧಾವಿಸಿ ಬಂದೆನು, ಸೇವೆಯ ನೀಡು ನೀನು. ಭಾಳ ಚಲೋ ತಾಯಿ, ಎಷ್ಟು ಭಕ್ತಿ ಮಾಡ್ತೀ ರಾಯರಲ್ಲಿ. ಯಾಕಾಚಾರ್ಯ ಇವತ್ತು ಉಪಕರಣ ತಿಕ್ಕೋರು ಬಂದಿಲ್ಲ, ತಿಕ್ಕು ಕೊಡ್ತಾ ತಾಯಿ ಅಂದರೆ ಏನ್ರಿ ನಿಮ್ಮ ಕಣ್ಣಿಗೆ ನಾನೇ ಕಾಣಿಸಿನ, ನಮ್ಮ ಮನೆಯವ್ರ ಮಠಕ್ಕೆ ಎರಡು ಲಕ್ಷ ರೂಪಾಯಿ ಕೊಟ್ಟಾರ, ಬೇಕಾದ್ರೆ ನಿಮ್ಮ ಹೆಂಡ್ತಿನ ಕರೆಸಿ ತಿಕ್ಕಿಸ್ರಿ ಅಂತೀರಿ. ಮತ್ತು ಬಾಯಿಲೆ ಅಂದಿದ್ದೀನಿ. ಈಗ ದೇವರ ಸೇವಾ ಸಿಗೋದೇ ಕಷ್ಟ. ಇದನ್ನೇ ಶ್ರೀನಿವಾಸ ಕಲ್ಯಾಣದಲ್ಲಿ ಬೃಹಸ್ಪತ್ಯಾಚಾರ್ಯವ್ರ ಮಾತು ಹೇಳ್ತಾರೆ. ಭಗವಂತ ತನ್ನ ಗಾಯ ಜಾಸ್ತಿ ಆಯಿತು, ಡಾಕ್ಟರ್ ಅನ್ ಕರ್ದ, ಡಾಕ್ಟರ್ ಅಂದ, ಕಿಟ್ ಬ್ಯಾಗ್ ತೊಗೊಂಡು ಬಂದೇ ಬಿಟ್ರು ಡಾಕ್ಟರ್. ನಮಸ್ಕಾರ ಮಾಡಿದರು. ಯಾರು? ಡಾಕ್ಟರು. ಯಾರಿಗೆ? ಪೇಷಂಟಿಗೆ. ನಿಜವಾಗೂ ಪೇಷಂಟ್ ಹೋಗಿ ಯಾರಿಗೆ ನಮಸ್ಕಾರ ಮಾಡ್ತಾನ? ಡಾಕ್ಟರಿಗೆ. ಇಲ್ಲಿ ಉಲ್ಟಾ, ಡಾಕ್ಟರ್ ಬಂದು ಯಾರಿಗೆ ನಮಸ್ಕಾರ ಮಾಡಿದ್ರು? ಪೇಷಂಟಿಗೆ ಸಾಷ್ಟಾಂಗ ಹಾಕಿದ್ರು. ಏನು ಸ್ವಾಮಿ ಹೇಳ್ದಿ? ಏನಿಲ್ಲ, ತಲೆ ಒಡೆದಿದೆ, ಅದೇನೋ ಎರಡು ಮೂರು ದಿನದ ಹೋಗ್ತಂದು ಕಾದೆ ಹೋಗಲಿಲ್ಲ, ಸ್ವಲ್ಪ ಅದಕ್ಕೊಂದು ಮೆಡಿಸಿನ್ ಹೇಳ್ತೀರಾ? ಆಯ್ತು ಹೇಳ್ತೀನಪ್ಪ, ಹೇಳ್ತೀನಿ. ತಲೆ ಯಾಕೆ ಹೊಡೀತು ಮೊದಲು ಅದನ್ನು ಹೇಳು ಅಂದರು. ಎಲ್ಲ ಹೇಳ್ದ. ಸುಮ್ಮನೆ ಆರಾಮ್ ಮನ್ಯಾಗ ಕೂತಿದ್ದೆ, ಬ್ರಾಹ್ಮಣ ಬಂದ, ಪಾತ್ ಒದ್ದ, ಪಾತ್ ಪೂಜೆ ಮಾಡಿದೆ. ಅವ ಹೋದ್ಮೇಲೆ ಹೆಂಡತಿ ಕೊಲ್ಲಾಪುರಕ್ಕೆ ಹೋಗ್ಬಿಟ್ಲು ತವರು ಮನೆಗೆ. ಒಬ್ಬನೇ ಕೂತಿದ್ದೆ, ಬ್ಯಾಸರಿಗೆ ಬಂತು. ಇಲ್ಲಿ ಬಂದೆ, ಯಾವುದೋ ಒಂದು ಹಸು ಬಂದು ಹಾಲು ಹಾಕಿ ಕೊಡ್ತಿತ್ತು, ಕುಡಿತಾ ಇದ್ದೆ. ಗೋಪಾಲಕ್ಕೆ ಬಂದು ತಲೆ ಹೊಡೆದ, ಎಲ್ಲ ಹೇಳ್ದ. ಇದಕ್ಕೆ ಮೆಡಿಕಲ್ ಒಳಗೆ ಏನಂತ ಅಂದರೆ background disease of history of disease ಅಂತ ಕರೀತಾರೆ. ಹಿಂದೆ ಈಗೆಲ್ಲ ರಿಪೋರ್ಟ್ ಇರ್ತಾವೆ, ಟಕ್ಕಂತ ತೋರಿಸ್ತೀವಿ. ಹಿಂದಕ್ಕೆಲ್ಲ ಆ ಪೇಷಂಟ್ ಮಲ್ಕೊಂಡಾಗ ಆ ಬೆಡ್ಡಿಗೊಂದು ಪರೀಕ್ಷಾ ಪೇಪರ್ ಇತ್ತಲ್ಲ, ಏನಂತೀರಿ, ಅಟ್ಟಿ ಅಟ್ಟಿ ಒಂದು ನಾಲ್ಕು ಪೇಜ್ ಬರೆದಿರ್ತಿದ್ರು ಅವರು, ಬರೆದಿತ್ತು. ಯಾರಾದರೂ ಡಾಕ್ಟ್ರ್ ಬಂದು ಮತ್ತೆ ಬೇರೆ ಒಬ್ರು ನೋಡಿದ್ರೆ ಅದನ್ನು ಓದ್ತಿದ್ರು, ಓಹೋ ಬ್ಯಾಕ್ಗ್ರೌಂಡ್ ಹಿಸ್ಟ್ರಿ ಆಫ್ ಡಿಸೀಸ್ ಅಂತ ಹೇಳಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಹಂಗೆ ಕೇಳಿದ್ರು. ಎಲ್ಲ ಹೇಳಿದ ಭಗವಂತ, ತಲೆ ತೋರ್ಸಪ್ಪ, ಗಾಯ ನೋಡ್ಬೇಕು ಹಿಂಗೆ, ಅಬಾ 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 ಭಯಂಕರ ಇನ್ಫೆಕ್ಷನ್ ಆಗಿದೆ, ಅದಕ್ಕೆ ಪ್ರಿಸ್ಕ್ರಿಪ್ಷನ್ ಇಲ್ಲಾರ್ದೆ ಮೆಡಿಸಿನ್ ಕೊಡಲ್ಲ, ಬರೆದು ಕೊಡ್ತೀನಿ. ಏನು ಕೊಟ್ಟರು ಅಂದರೆ ಎಕ್ಕಿಯ ಗಿಡದ ಹತ್ತಿ, ಆಮೇಲೆ ಔದುಂಬರ ವೃಕ್ಷದ ಹಾಲು, ಹಾಲಿನಲ್ಲಿ ಆ ಹತ್ತಿಯನ್ನು ಅದ್ದಿ ಗಾಯ ಮೇಲೆ ಗಾಯ ಮೇಲೆ ಇಟ್ಕೋ, ಸಿಕ್ ಸಿಕ್ಕಿದೆಲ್ಲ ತಿನ್ನಬೇಡ, ಸ್ವಲ್ಪ ಪಥ್ಯ ಮಾಡು. ಏನು ಪಥ್ಯ ಮಾಡಬೇಕು ಅಂದರೆ ಸಾವಕ್ಕಿ ಅನ್ನ ಜೇನುತುಪ್ಪ ಎರಡೇ ತಿನ್ನು, ಎಲ್ಲ ತಿನ್ನೋ ಅಭ್ಯಾಸ ನಿನಗೆ, ಸ್ವಲ್ಪ ಬಾಯಿ ಕಟ್ಟ ಅಂದ್ರೆ ಡಾಕ್ಟರ್. ಕೆಲವರು ತಿಂದು ತಿಂದ ಅಭ್ಯಾಸ ಇರ್ತದೆ ರೀ, ಸಣ್ಣ ಎರಡೆರಡು ಶೇಂಗಾ ಹಾಕ್ಕೊಂಡು ಹಾಕ್ಕೊಂಡು ಸಂಜೆ ತನಕ ಅರ್ಧ ಕೆ ಜಿ ಶೇಂಗಾ ತಿಂದ್ಬಿಟ್ಟಿರ್ತಾರೆ.
ಏನೇ ಶೇಂಗಾ ಇತ್ತಲ್ಲ, ಇಲ್ಲ ಎಲ್ಲ ಏನಾಯ್ತು, ಅವಾಗ ಅವಾಗ ಸ್ವಲ್ಪ ತಿಂದೀನಿ ಅಂತ. ಸ್ವಲ್ಪ ತಿನ್ರಿ ಅಂತ ಅರ್ಧ ಕೆ ಜಿ ತಿಂದಿರ್ತಾಳೆ. ಹಂಗೆ ಕೆಲವು ತಿನ್ನೋ ಚಟ ಅವ್ರು ಹೇಳಿದ್ರು, ಬಂದ ಡಾಕ್ಟರು ಸ್ವಲ್ಪ ತಿನ್ನಪ್ಪ ಬಾಯ್ ಆಯ್ತು ನಾ ಶ್ರೀನಿವಾಸ, ನಾ ಹೋಗ್ಬರಲ್ಲ ಸ್ವಾಮಿ, ಹೋಗ್ಬರ್ರಿ ಅಂದ. ಅವ್ರು ಎದ್ರು. ಬಂದಂಥ ಡಾಕ್ಟರ್ ಯಾರು? ಬೃಹಸ್ಪತಿ ಆಚಾರ್ಯ ಎದ್ರು, ಹೊರಗೆ ಹೊರಟು. ಡಾಕ್ಟರ್ ಬರೀಲಿ ಅಂದ. ಮತ್ತೆ ಒಳಗೆ ಬಂದು, ಏನು ನಿಮ್ಮ ಫೀಸ್ ಕೇಳಲಿಲ್ಲಲ್ಲ, ಯಾವುದು ಕನ್ಸಲ್ಟಿಂಗ್ ಫೀಸು, ವಿಸಿಟಿಂಗ್ ಫೀಸು ಏನೂ ಕೇಳಿಲ್ಲಲ್ಲ ಅಂದರೆ ಬೃಹಸ್ಪತ್ಯಾಚಾರ್ಯ ಅಂತಾರೆ, ಸ್ವಾಮಿ ನಿನ್ನ ಸೇವಾ ಸಿಗೋದೇ ಭಾಳ ದೊಡ್ಡದಪ್ಪ ಕಷ್ಟ, ನಿನ್ನ ಸೇವಾ ಸಿಕ್ಕಿದ್ದೇ ದೊಡ್ಡ ಭಾಗ್ಯ, ಇದು ಯಾರಿಗೆ ಸಿಗುತ್ತೆ, ಅದೇ ಸಾಕು ಫೀಸು. ದೇವ ನಮಗೆ ಜಗತ್ತಿನಾಗ ಎಲ್ಲ ಸಿಗೋದ್ರಿ, ದೇವರ ಸೇವಾ ಮಾತ್ರ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ದೇವರ ಸೇವಾ ಸಿಗ್ಲಿಕ್ಕೆ ಭಾಳ ಪುಣ್ಯ ಬೇಕದು. ಅದನ್ನೇ ಪುರಂದಾಸರಂತಾರೆ, ಸಾಮಾನ್ಯವಲ್ಲ ಶ್ರೀಹರಿ ಸೇವಾ, ಈ ಪಾಮರ ಮನುಜರಿಗೆ ಸಾಮಾನ್ಯವಲ್ಲ ಶ್ರೀಹರಿ ಸೇವಾ, ಅಂತರ ಮಲಿನ ಒಳಿಯಬೇಕು, ಸಂತಸದಿ ಶ್ರೀಕಾಂತನ ವಾರ್ತೆ ಕೇಳಲು ಬೇಕು, ಸಂತಸವಿರಬೇಕು ಅಂತಾರೆ. ಸುಮ್ಮನೆ ಸಿಗುತ್ತಾ ದೇವರ ಸೇವೆ? ಎಲ್ಲ ಸಿಗ್ಬೋದು, ದೇವರ ಸೇವಾ ಸಿಗೋದು ಕಷ್ಟ. ಅಲ್ಲಿ ಮಾತು ಹೇಳಿದರು ಮಹಾನುಭಾವರು. ಅದಕ್ಕೆ ಇಲ್ಲಿ ಹೇಳಿಕ್ ಬಂದೆ, ನನ್ನ ಹೆಂಡತಿ ನಿನ್ನ ಸೇವೆ ಮಾಡ್ಕೊಂಬಿಟ್ಲಲ್ಲ ಪ್ರಭು ಅಂತಂದಾಗ ಜ್ಞಾನಿಗಳಂತಾರೆ, ಆ ಹಾಲು ವೆಂಕಟನಾಥ ಕುಡಿಸಲಿಲ್ಲಂಥವ್ರು. ಏನು ಮಾಡಿದರು? ಅದನ್ನು ವೃಕ್ಷಕ್ಕೆ ಹಾಕಿ ದೇವರಿಗೆ ಅಭಿಷೇಕ ಮಾಡಿದ ನೀರನ್ನೇ ಕುಡಿಸಿದಂಥ ಮಹಾನುಭಾವರು. ಇದು ಅವರಲ್ಲಿರ್ತಕ್ಕಂತಹ ವೈರಾಗ್ಯ. ಯಾಕೆ? ಶ್ರೀಶರ ಕೃಪೆಯಿಂದ ಆಯತವಾದದ್ದು ನೋಯದೆ ಉಣ್ಣುವುದೇನಾಯದ ವೈರಾಗ್ಯ ಅಂತ ಮಹಾನುಭಾವರು ಮಾತಾಡಿದರು. ಒಂದ್ಸರಿ ಇನ್ನೊಂದು ಸರಿ ಏನಾಯಿತು, ಅವ್ರ ಮನೆಯಾಗಿದ್ದ ಎಲ್ಲ ಒಡುಕು ಪಾತ್ರೆಗಳನ್ನು ಕಳ್ಳರು ಅಪಹಾರ ಮಾಡ್ಕೊಂಡು ಹೋಗ್ಬಿಟ್ರು. ಮೊದಲೇ ಅವ್ರ ಜೀವನ ಹೆಂಗಿತ್ತು ಅಂದರೆ, ಹರಿದ ನೆಲ, ಮುರಿದ ಮಾಳಿಗೆ, ಒಡುಕು ಪಾತ್ರೆಗಳು, ಹರಿದ ಬಟ್ಟೆಗಳು, ಇದು ಅವರ ಜೀವನ. ಇವತ್ತು ಅವರ ಹೆಸರು ಹೇಳಿದವರಿಗೆ ವೈಭವ. ಅವ್ರ ಮನೆಯಾಗಿರ್ತಕ್ಕಂಥ ಒಡುಕು ಪಾತ್ರೆಗಳನ್ನು ಕಳ್ಳರು ಅಪಹಾರ ಮಾಡಿದರು ರಾತ್ರಿ. ಅದು ಅವ್ರಿಗೆ ಗಮನವೇ ಇಲ್ಲ ಆ ಕಡೆ ವೆಂಕಟನಾಥರಿಗೆ. ಯಾವಾಗಲೂ ಗ್ರಂಥಗಳ ಅವಲೋಕನ, ಚಿಂತನ, ಪಾಠ, ಪ್ರವಚನ, ದೇವ್ರ ಪೂಜಾ, ಜಪ, ಅದರಲ್ಲೇ ಮನಸ್ಸನ್ನು ಇಟ್ಟಂಥ ಮಹಾನುಭಾವರು. ಕಡೆ ಗಮನ ಇಲ್ಲ. ಬೆಳಿಗ್ಗೆದ್ದು ಅವರು ಪೂಜೆ ಮಾಡಿ ಪಾರಾಯಣ ಮಾಡ್ತಾ ಇರುವಾಗ ಸರಸ್ವತಿ ನೋಡಿದ ಒಳಗೆ ಒಂದು ಪಾತ್ರೆ ಇಲ್ಲ.
ಬಹಳ ಮನಸ್ಸಿಗೆ ನೋವಾಗಿ ಬಂದು ಯಜಮಾನರ ಹತ್ರ ನಿಂತು ಅಳ್ತಾ ಇದ್ದಾಳೆ. ಅಳುವ ಶಬ್ದ ಕೇಳಿಸ್ತು. ಹಿಂಗೆ ಪುಸ್ತಕ ಬಿಟ್ಟು ಹಿಂಗೆ ನೋಡಿದೆ, ಯಾಕೆ ಸರಸ್ವತಿ ಯಾಕೆ ಅಳ್ತಾ ಇದ್ದೆ, ಏನಾಯ್ತು ಹೇಳು ಅಂದ್ರಂತೆ. ಏನಿಲ್ಲ ಸ್ವಾಮಿ, ನಮ್ಮನೆಯಲ್ಲಿದ್ದ ಒಡುಕು ಪಾತ್ರೆಗಳನ್ನು ಕಳ್ಳರು ಅಪಹಾರ ಮಾಡಿದ್ದಾರೆ ಅಂತ ಹೇಳಿದ್ರು. ನಮ್ಮಂಥವ್ರಾಗಿದ್ರೆ ಏನ್ ಜಪ ಮಾಡಿ ಏನ್ರಿ, ನಮಗ ಬರ್ಬೇಕೇನು ನಮ್ಮನೆ ಕಳ್ಳರು, ಹಾ ಸಾಕಾಗ್ಯದಂತ ಪುಸ್ತಕ ಹಿಂಗೆ ಒಗದು ಸೀದಾ ಹೋಗ್ಬಿಡ್ತೀವಿ. ಎಲ್ಲಿ? ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ. ನಾವು ಸುಮ್ ಕೂತ್ರು ಆಜು ಬಾಜು ಸುಮ್ ಕೊಡಲ್ರಿ, ಕಳವಾಗ್ಯದ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರಾ, ನಾಯಿ ಬರುತ್ತಾ? ಅಯ್ಯ ನಾಯಿ ಯಾಕೆ ಬರ್ಬೇಕು, ನೀನೇ ಇದೆಯಲ್ಲ ಮನ್ಯಾಗ. ಒಬ್ಬ ಹೆಂಡತಿ ಸ್ವಲ್ಪ ಸಂಸ್ಕೃತ ಜ್ಞಾನ ಇತ್ತಂತೆ, ಆಕೆ ಒಂದ್ಸರಿ ಓದಿದ್ಲು, ವಾಟ್ಸಾಪ್ ಬಂದಿತ್ತು, ಏನು ಋಣಾನುಬಂಧು ರೂಪೇಣ ಪಶುಪತ್ನಿ ಸುತಾಲಯ ಅಂತ ಇತ್ತು. ಅದನ್ನು ಓಡಿದ್ಲು ಎರಡು ಮೂರು ಸತಿ. ಆಕೆ ಅಂದ್ಲು, ಪತ್ನಿ ಸುತ ಆಲಯ ಅಂತ ಹೇಳ್ಯಾರ, ಪತಿ ಅಂತ ಹೇಳೇ ಇಲ್ಲಲ್ಲ ಈ ಶ್ಲೋಕದಾಗ ಅಂದ್ಲಕಿ. ನೋಡಿ ಎಲ್ಲಿ ವಿಚಾರ ಮಾಡಿದ್ಲಕಿ, ಈ ಶ್ಲೋಕದಾಗ ಪತಿ ಅಂತ ಹೇಳೇ ಇಲ್ಲಲ್ಲ ಅಂತ ಯಜಮಾನರು ಬಂದ ಕೂಡಲೇ ಅಂದ್ಲು. ಸಂಡೇ ಇಟ್ಟು ವಾಕಿಂಗ್ ಹೋಗಿತ್ತು, ಹುಚ್ಚ ಬಂತು ಮನೆಗೆ ಬಂತು. ಸ್ವಾಮಿ ಏನ್ರಿ ಇದು, ಎಂಥ ಶ್ಲೋಕ, ಏನ್ ಕತಿ, ಭಾಳ ಸಂತೋಷ ಆಯ್ತು. ಏನ್ರಿ ಯಾವ ಶ್ಲೋಕ ಹೇಳು? ಅದೇ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹೇಳಿದ್ದಾರೆ, ಪತಿ ಅಂತ ಹೆಸರು ಹೇಳಿಲ್ಲಲ್ಲ ಅಂದ್ಲು. ಅದು ಗಂಡಂದ ಮೊದಲೇ ಹೇಳ್ಯಾರಲ್ಲ, ಯಾವುದು ಪಶು, ಅದೇ ಗಂಡ. ಹೌದೇನ್ರಿ ಪಶು ಅಂದ್ರೆ ಗಂಡನ ಅಂತ ಅಕ್ಕಿ ಸಮಾಧಾನ ಮಾಡ್ಕೊಂಡ್ಲ ಅಕ್ಕೆ. ಈ ಮಾತು ಹೇಳಿದ ತಕ್ಷಣ ವೆಂಕಟನಾಥರು ಒಂದು ಮಾತು ಹೇಳ್ತಾರೆ. ಏನ್ ಹೇಳಿದ್ರು? ನೋಡು ಸರಸ್ವತಿ, ನಮ್ಮ ಮನೆಯಲ್ಲಿದ್ದಂಥ ಒಡುಕು ಪಾತ್ರೆಗಳನ್ನ ಕಳ್ಳರು ಅಪಹಾರ ಮಾಡಿರಬೇಕಾದರೆ ಅವರಿಗೆ ನಮಗಿಂತಲೂ ಬಡತನ ಜಾಸ್ತಿ ಇರಬೇಕು, ಇರ್ಲಿ ಬಿಡು, ಕೃಷ್ಣಾರ್ಪಣ ಮಸ್ತು ಅಂದ್ರಂತೆ ಮಾನವ. ಇದು ವೈರಾಗ್ಯದ ಲಕ್ಷಣ. ಹಂಗ್ಯಾಕಂದ್ರು ಅಂದ್ರೆ ಶಾಸ್ತ್ರ ಹೇಳುತ್ತೆ, ಯಾವುದೇ ವಸ್ತುಗಳ ಸಂಬಂಧ, ಈಗ ಹೇಳಿದ್ರೆ ಪಶುಪತ್ನಿ ಸುತಾಲಯ, ಯಾವುದೇ ವಸ್ತುಗಳ ಸಂಬಂಧ ನಮಗೆ ಎಲ್ಲಿ ತನಕ ಇರ್ತದಂದ್ರೆ ಅವಕ್ಕೆ ನಮಕ್ ಋಣ ಇರೋವರೆಗೆ ಮಾತ್ರ ಇರ್ತದ್ರಿ. ಅದಕ್ಕೆ ನಮಗೆ ಋಣ ತತ್ತು ಅಂದ್ರೆ ಅದಾದರೂ ನಮ್ಮಿಂದ ದೂರ ಆಗತ್ತೆ, ನಾವಾದರೂ ಅದರಿಂದ ದೂರ ಆಗ್ತೀವಿ. ಇದೇ ವೈರಾಗ್ಯ. ಇದು ಚಿಂತನೆ ಇತ್ತು ಮಹಾನುಭಾವರಿಗೆ ಒಳಗೆ, ಮನಸ್ಸಿನಲ್ಲಿ ಆ ಭಗವಂತನ ಚಿಂತನೆ. ಕೆಲವರು ಚಲೋ ಅಂಗಿ ಅಂತ ತೊಗೊಂಡಿರ್ತಾರೆ, ಒಳ್ಳೆ ಕ್ವಾಲಿಟಿ, ಒಳ್ಳೆ ಕಲರು, ಭಾಳ ಇಷ್ಟಪಟ್ಟು ತೊಗೊಂಡಿರ್ತಾರೆ. ಅವನಂತಾರೆ, ಆಯ್ತಪ್ಪ ಇದು ಒಂದು ನಾಲ್ಕೈದು ವರ್ಷ ಹಾಕೋಬೋದು ಅಂತ ಸಂತೋಷವಾಗಿ ತೊಗೊಂಡಿರ್ತಾರೆ. ತೊಗೊಂಡು ಒಂದು ತಿಂಗಳಿಗೆ ಆಟೋದಾಗ ಕೂಡ ಒಂದು ಅಲ್ಲಿ ಸಿಕ್ಕ ಫರ್ ಅಂತ ಹರಿದು ಹೋಗ್ಬಿಡ್ತದೆ. ಆಟೋದನಿಗೆ ಬೈತಾರೆ, ಮನೆಗೆ ಬಂದ್ಮೇಲೆ ಹಂಗೆ ಅಂಗಿ ಹಂಗೆ ಇಡು ಅಂತಾರೆ ಹೆಂಡ್ತಿಗೆ. ಯಾಕೆ? ದಿನನಿತ್ಯ ದೇವರಿಗೆ ಮಂಗಳಾರತಿ ಮಾಡಿದ್ಮೇಲೆ ಅಂಗಿಗೆ ಒಂದು ಮಂಗಳಾರತಿ ಮಾಡ್ತಾರೆ.
ಯಾಕಂಗೆ ಮಾಡ್ತಾರೆ ಅಂತಂದರೆ, ನೋಡ್ರಿ ಭಾಳ ಇಷ್ಟಪಡ್ತೊಳ್ಳೆ, ಒಂದು ತಿಳಿದಾಗ ಹರಿದು ಬಿಟ್ಟು ಆಟೋದಾಗ ಏನು ಹಾಕೋಂಗಿಲ್ಲ ಬಿಡೋಂಗಿಲ್ಲ ಅಂತಾರೆ. ನಮಗೆ ದೇವರ ಚಿಂತನೆ ಇರಲ್ಲ. ಯಾವುದೇ ಜಡ ವಸ್ತು ಆಗಲಿ, ಚೇತನರ ನಮಗೆ ಸಂಬಂಧ ಆಗಲಿ, ಅದು ಋಣ ಇರೋವರೆಗೆ. ಋಣ ಮುಗೀತು ಅಂದರೆ ಅದಕ್ಕೂ ನಮಗೆ ಸಂಬಂಧ ಕಡಿದು ಹೋಗುತ್ತೆ. ಈ ಈ ಚಿಂತನೆನೇ ನಿಜವಾದ ವೈರಾಗ್ಯ. ಅದನ್ನೇ ಗುರುಗೋಪಾಲ ವಿಠಲರು ಒಂದು ದೇವರ ನಾಮದಲ್ಲಿ ಹೇಳ್ತಾರೆ. ಏನು? ಜನನಿ ಜನಕಾತ್ಮಜ ಮಿಕ್ಕಾದವರು, ಜನನಿ ಜನಕಾತ್ಮಜ ಮಿಕ್ಕಾದವರು, ದೇಹ ಬಾಂಧವರು ಅನುಕೂಲ ಇದ್ದಾಗ ಅತಿಹಿತದವರು, ಅನುವು ತಪ್ಪಿದ ಮೇಲೆ ಅವರಿಗೆ ನಾನ್ಯಾರು ನನಗವರ್ಯಾರು. ಪುರಂದಾಸರು ಇನ್ನೊಂದು ಕಡೆ ಹೇಳ್ತಾರೆ, ಏನು? ಹೆತ್ತ ಸೂತಕವು ಹತ್ತು ದಿನಕ್ಕೆ ಪರಿಹಾರ, ಮೃತ್ಯು ಸೂತಕವು ಹನ್ನೊಂದು ದಿನಕ್ಕೆ, ಮತ್ತೆ ಋಣ ಸೂತಕವು ಜನ್ಮ ಜನ್ಮಾಂತರಕ್ಕೆ, ಎತ್ತ ಹೋದರೂ ಬಿಡದು ಬೆನ್ನತ್ತಿ ಬಹುದಯ್ಯ ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ, ಗುಣನಿಧಿಯೇ ನೀಯನ್ನ ಋಣವ ಪರಿಹರಿಸೋ. ಹೆತ್ತ ಸೂತಕ ವೃದ್ಧಿ ಅಂತೀವಲ್ಲ, ವೃದ್ಧಿ ಅಥವಾ ಪುರುಡು ಅಂತೀವಲ್ಲ, ಅದು ಎಷ್ಟು ದಿನಕ್ಕೆ ಮುಗೀತದೆ? ಹತ್ತು ದಿನಕ್ಕೆ ಮುಗೀತು. ಮೃತ್ಯು ಸೂತಕವು ಹನ್ನೊಂದು ದಿನಕ್ಕೆ. ಬಂಧುಗಳಿಗೆಲ್ಲ ಹತ್ತು ದಿನ, ಕರ್ತೃವಿಗೆ ಹನ್ನೊಂದು ದಿವಸ ಪೂರ್ತಿ ಆಗಬೇಕು. ಹನ್ನೆರಡನೇ ದಿವಸ ಬೆಳಿಗ್ಗೆ ಒಂದು ಸಪಿಂಡೀಕರಣ ಅಂತ ಆಗುತ್ತೆ, ಅದು ಆದ್ಮೇಲೆ ಅವ ಶುದ್ಧ. ಅದಕ್ಕೆ ಮೃತ್ಯು ಸೂತಕವು ಹನ್ನೊಂದು ದಿನಕ್ಕೆ. ಮತ್ತೆ ಋಣ ಸೂತಕವು ಜನ್ಮ ಜನ್ಮಾಂತರಕ್ಕೆ. ಈ ಋಣ ಅನ್ನೋ ಸೂತಕದ ಇದು ಜನ್ಮ ಜನ್ಮಕ್ಕೂ ಅಂಟಿಸ್ಕೊಂಡು ಬಂದ್ಬಿಡ್ತದೆ. ಈಗ ಒಂದು ಒಳ್ಳೆ ವರ ಇರ್ತಾನೆ, ಅವನಿಗೆ ಅನೇಕವಾದ ಕನ್ಯೆಗಳನ್ನು ತೋರಿಸ್ತಾರೆ ಅಂತ ಇಟ್ಕೋರಿ. ಒಂದು ಇಪ್ಪತ್ತೈದು ಮೂವತ್ತು ತೋರಿಸ್ಬಿಡ್ತಾನೆ. ಇವ ಅದು ಬೇಡ, ಇದು ಬೇಡ, ಅದು ಬೇಡ, ಏನೇನೋ ಹೆಸರಿಟ್ಟು ಬಿಟ್ಬಿಡ್ತಾನೆ. ಕೊನೆಗೆ ಬ್ಯಾಸರಿಗೆ ಬಂದು ಬಿಟ್ಬಿಡ್ತಾರೆ ಜನ. ಒಂದು ಯಾವುದೋ ಒಂದು ಕನ್ಯಾ ಬರ್ತದೆ, ಅದು ಅಷ್ಟಾವಕ್ರೇಶ್ವರಿ ಕಂಪನಿ. ಅಮಾವಾಸ್ಯೆ ದಿವಸ ಹಗಲತ್ನ ನೋಡಿದರೆ ಭಯ ಬರ್ತದೆ, ಇನ್ನು ರಾತ್ರಿ ಅಂತೂ ಗೋವಿಂದ ಹಂತಕಿನ್ ಮಾಡ್ಕೊಂಡ್ಬಿಡ್ತಾನವ. ಅವಾಗೆಲ್ಲರಂತಾರೆ, ಎಂತೆಂಥ ಕನ್ಯಾ ತೋರಿಸಿವ್ರಿ, ಎಲ್ಲ ಒಂದೊಂದು ಹೊಚ್ಚ ಇಂಥ ಗಂಟು ಹಾಕೊಂಡ ನೋಡ್ರಿ ಅಂತ ನಾವಂತೀವಿ. ಆದರೆ ಋಣ ಇರ್ತದಲ್ಲ, ಅವತ್ತು ಅವರೇ ಚಂದ ಕಾಣಿಸ್ತಾರೆ. ಅಕ್ಕಿನೇ ಉರು ಉರ್ವಶಿ, ರಂಭೆ, ಮೇನಕ ಎಲ್ಲ ಸನ್ನಿಧಾನ ಇರ್ತದೆ. ಅಕ್ಕಿ ನೋಡಿ ಆನಂದ ಆಗಿಬಿಡ್ತದೆ, ಮಾಡ್ಕೊಂಡ್ಬಿಡ್ತಾನೆ. ಕಾರಣ ಏನು ಅಂದ್ರೆ ಋಣ.
ಅದಕ್ಕೆ ಹೆತ್ತ ಮೃತ್ಯು ಸು ಮತ್ತೆ ಋಣ ಸೂತಕವು ಜನ್ಮ ಜನ್ಮಾಂತರಕ್ಕೆ ಎತ್ತ ಹೋದರು ಬಿಡದು ಬೆನ್ನತ್ತಿ ಬಹುದಯ್ಯ. ಎಲ್ಲಿ ಹೋದರೂ ಬಿಡಲ್ಲ, ಬೆನ್ನ ಹತ್ಕೊಂಡು ಬರ್ತದೆ. ಅದೇ ಮಾತು ಗುರುಗೋಪಾಲ್ ದಾಸ್ ಹೇಳಿದ್ದೇನು, ಜನನೀ ತಂದೆ ತಾಯಿ, ಜನಕ ಅಪ್ಪ, ಆತ್ಮಜರು ನಮ್ಮಿಂದ ಹುಟ್ಟಿದ ಮಕ್ಕಳು, ಜನನೀ ಜನಕಾತ್ಮಜ ಮಿಕ್ಕಾದವರು, ದೇಹ ಬಾಂಧವರು. ದೊಡ್ಡಪ್ಪ ಚಿಕ್ಕಪ್ಪ ಚಿಕ್ಕಮ್ಮ ದೊಡ್ಡಮ್ಮ ಇವೆಲ್ಲ ಇರ್ತಾವಲ್ಲ, ಅವು ಇವು ಅಂತ ಇರ್ತಾವಲ್ಲ, ಇವೆಲ್ಲ ಈಗೆಲ್ಲ ಹೋಗ್ಬಿಟ್ಟವ. ದೊಡ್ಡಮ್ಮ ಚಿಕ್ಕಮ್ಮ ಕರೆಯೋದು ಹೋಗ್ಬಿಟ್ಟವ. ಈಗ ಒಬ್ಬ ಹಳ್ಳಿ ಹಳ್ಳಿ ಊರು ಇಂಗ್ಲೀಷ್ ಮಹಿಮಾ ಭಯಂಕರ ಆಗ್ಬಿಟ್ಟದ. ಒಬ್ಬ ಹಳ್ಳಿ ಊರಾಗ ಗೌಡಿದ್ನಂತ, ಅವಂದ ನಾವು ಓದಿಲ್ಲ, ನಮ್ಮ ಅಪ್ಪ ಓದಿಲ್ಲ, ನಮ್ಮ ತಾತ ಓದಿಲ್ಲ, ನೀವು ಓದಲ್ಲ ಇಂಗ್ಲೀಷ್ ಅಂತ ಮಗನಿಗೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹಾಕ್ಬಿಟ್ಟ. ಅವ ಹೋದ, ಸ್ಕೂಲಿಗೆ ಹೋದ. ಐದು ದಿವಸ ಆಗೋಣ ಅವರ ಅಪ್ಪ ಹೇಳ್ದ, ಅಪ್ಪ ಅಂತ ಏನು, ಇನ್ಮ್ಯಾಲ ನಾನು ಅಮ್ಮಗ ಅಮ್ಮ ಅನ್ನಲ್ಲ, ಇಂಗ್ಲೀಷ್ನಾಗ ಕರಿತೀನಿ, ಏನು ಮಮ್ ಅಂತ ಕರಿತೀನಿ, ಮಮ್ ಅಂತ ಕರಿತೀನಿ, ಕರಿ ಮಗನೇ ಓದಂಗೆ ಇಂಗ್ಲೀಷ್ ಅಂತ ಬಿಟ್ಟ ಹುಚ್ಚ, ಇದಕ್ಕೇನು ಜ್ಞಾನನೇ ಇಲ್ಲ. ಸರಿ ಅಂದ. ಮುನ್ನ ನಾಲ್ಕು ದಿವಸ ಆದ್ಮೇಲೆ ಅವ್ರ ಅಪ್ಪ ಕರೆದು ಕೇಳಿದ, ದೊಡ್ಡಮ್ಮಗೆ ದೊಡ್ಡಮ್ಮಗೆ ಏನಂತೀಯೋ ಸಣ್ಣ ಚಿಕ್ಕಮ್ಮಗೆ ಏನಂತೀಯೋ? ದೊಡ್ಡವನಿಗೆ ದೊಡ್ಡಮ್ಮಗೆ ಮ್ಯಾಕ್ಸಿಮಮ್ ಅಂತೀನಿ, ಚಿಕ್ಕಮ್ಮಗೆ ಮಿನಿಮಮ್ ಅಂತ ಕರಿತೀನಿ. ಮಹಿಮಾ ಹೌದಾ? ಈ ನೋಡಿ ಎಷ್ಟು ಅಪ್ಯಾಯತ ಇದಲ್ಲ, ದೊಡ್ಡಮ್ಮ ಚಿಕ್ಕಮ್ಮ ನಮ್ಮ ಸೋದರತ್ತೆ ನಮ್ಮ ಅತ್ತೆ, ಎಷ್ಟು ಭಾವನೆ, ಒಳ್ಳೆ ಭಾವನೆ ಬರುತ್ತಲ್ಲ, ನಮ್ಮ ಅಕ್ಕರಿ ನಮ್ಮ ತಂಗೀರಿ, ಸಂತೋಷ ಆಗುತ್ತೆ. ಅದಕ್ಕೆ ಹೇಳ್ತಾರೆ, ದೇಹ ಬಾಂಧವರು ಅನುಕೂಲ ಇದ್ದಾಗ ಅತೀತದವರು. ನಮಗೆ ಅವರಿಗೆ ಅನುಕೂಲ ಇರಬೇಕು. ಯಾವ ಅನುಕೂಲ? ಋಣದ ಅನುಕೂಲ ಇದ್ದರೆ ಅವರು ನಮ್ಮವರು, ಋಣದ ಅನುಕೂಲ ಇಲ್ಲ ಅಂದರೆ ಅವರು ನಮ್ಮವರಲ್ಲ, ಮುಗಿದಿತ್ತು, ಅಲ್ಲಿ ಕ್ಲೋಸ್. ಅದನ್ನು ಬಳಸ್ತಿರ್ತಾರೆ. ಹೆಂಗೆ ಬಳಸ್ತಾರೆ? ನಾವು ಅವರು ತುಂಬ ಕ್ಲೋಸ್, ಇಪ್ಪತ್ತು ವರ್ಷದಿಂದ ಕ್ಲೋಸ್ ಅಂತ. ಕ್ಲೋಸ್ ಅಂದ್ರೆ ಏನು? ಇಂಗ್ಲೀಷ್ ಮೀನಿಂಗ್ ಕ್ಲೋಸ್ ಅಂದ್ರೆ ಏನು? ಮುಚ್ಚು ಅಂತ ಅರ್ಥ. ಕ್ಲೋಸ್ ಅಂದರೆ ಮುಚ್ಚು. ನಾವು ಅವರು ತುಂಬ ವರ್ಷದಿಂದ ಕ್ಲೋಸ್ ಅಂದ್ರೆ ಏನು? ಅವರು ನಾವು ಮುಚ್ಕೊಂಡಿದ್ದೀವಿ ಅಂತ. ಏನು? ಅವ್ರು ಮಾಡಿದ ತಪ್ಪು ನಾವು ಮುಚ್ಕೊಂಡಿವಿ, ನಾವು ಮಾಡಿದ ತಪ್ಪು ಅವ್ರು ಮುಚ್ಕೊಂಡ. ಹೌದಿಲ್ಲ? ಏನಾದರೂ ಒಂದ್ಸರಿ ಅದು ಓಪನ್ ಆಗಿಬಿಡ್ತು ಅಂದರೆ ಋಣ ಮುಗೀತು, ಓಪನ್ ಆಗ್ತದೆ. ಅವಾಗ ಇವ್ರು ಮಾಡಿದ ತಪ್ಪು ಅವ್ರು ಹೇಳ್ತಾರೆ, ಅವ್ರು ಮಾಡಿದ ತಪ್ಪು ಇವ್ರು ಹೇಳ್ತಾರೆ. ಆ ಕ್ಲೋಸ್ ಆಗಿರೋದು ಋಣ ಸಂಬಂಧದಿಂದಲೇ, ಓಪನ್ ಆಗೋದು ಋಣ ಮುಗೋದ್ರಿಂದಲೇ. ಅದಕ್ಕೆ ಅನುಕೂಲ ಇದ್ದಾಗ ಅತೀತದವರು, ಅನುವು ತಪ್ಪಿದ ಮೇಲೆ ಅವರಿಗೆ ನಾನ್ಯಾರು ನವ ನನಗವರ್ಯಾರು. ಮುಗೀತು ಅಂದ್ರೆ ಅವ್ರು ಯಾರು ನಾನ್ಯಾರು ಸ್ವಾಮಿ. ಹಾಗೇನೋ ನೀನು ದೇವರಿಗೆ ಕೇಳ್ತಾರೆ ವಿಜ್ಞಾನಿಗಳು, ನೀನು ಹಂಗಿದ್ದೀಯಪ್ಪ ಸ್ವಾಮಿ, ನನಗೂ ನಿನಗೂ ಸಂಬಂಧ ಆ ರೀತಿ ಇದೆಯಾ? ಸರ್ವತಾ ಇಲ್ಲ. ನನಗೂ ನಿನಗೂ ಸಂಬಂಧ ಯಾವ ಯಾವಾಗಿಂದಿದೆ ಗೊತ್ತಾ? ಅನಾದಿ ಕಾಲದ ಋಣಾನುಬಂಧ ಮನ ನಿನ್ನಲಿ ನಿಲ್ಲಿಸು ಮಾಧವ ಮಾಧವ ಮಾಧವ. ಅನಾದಿ ಕಾಲದ ಋಣಾನುಬಂಧ ಮನ ನಿನ್ನಲಿ ನಿಲ್ಲಿಸು ಮಾಧವ. ಅನಾದಿ ಕಾಲದಿ ನಾನು ನಿನ್ನಾಧೀನನಾಗಿ, ನೀನು ಕುಣಿಸಿದಂತೆ ನಾನು ಕುಣಿದೇನಲ್ಲದೆ. ಹಾನಿ ಲಾಭ ವೃದ್ಧಿ ಕ್ಲೇಶಗಳುಂಡೆ, ದೀನನು ನಾನು ದಯಾಪರ ನೀನು. ಅನಾದಿ ಕಾಲದ ಋಣಾನುಬಂಧ ಮನ ನಿನ್ನಲಿ ನಿಲ್ಲಿಸು ಮಾಧವ. ಹಿಂದೆ ದ್ರೌಪದಿಯ ಮಾನವ ಕಾಯ್ದೆ, ಅಂದು ಅಜಾಮಿಳಗೆ ಸದ್ಗತಿಯ ನಿತ್ಯ. ಕಂದ ಧ್ರುವರಾಯ ಪ್ರಹ್ಲಾದನಿಗೊಲೀದಿ, ತಂದೆ ಕೃಪೆ ಮಾಡಿ ಬಂಧನ ಬಿಡಿಸು. ಅನಾದಿ ಕಾಲದ ಋಣಾನುಬಂಧ ಮನ ನಿನ್ನಲೇ ನಿಲ್ಲಿಸು ಮಾಧವ. ಸಾಧಿಸಿ ಶೋಧಿಸಿ ಬಹಳ ಯತ್ನದಿ ಆದರದಲ್ಲಿ ನಿನ್ನ ಪಾಡಿನಲಿದೇನಲ್ಲದೆ. ಮೇದಿನಿ ಪತಿಸಿ ವೆಂಕಟ ವಿಠಲ, ಮೇದಿನಿ ಪತಿಸಿ ವೆಂಕಟ ವಿಠಲ, ಕಾದುಕೋ ನಿನ್ನವರವನೆಂದು ಬಿಡದೆ. ಅನಾದಿ ಕಾಲದ ಋಣಾನುಬಂಧ ಮನ ನಿನ್ನಲಿ ನಿಲ್ಲಿಸು ಮಾಧವ ಮಾಧವ. ದೇವರಲ್ಲಿ ದಿನ ಕೇಳಬೇಕು, ಇದು ನಿಜವಾದ ವೈರಾಗ್ಯ. ಜಡವಾದ ವಸ್ತುಗಳ ಸಂಬಂಧ, ಚೇತನ ವಸ್ತುಗಳ ಸಂಬಂಧ, ಋಣ ಇರೋ ತನಕ ಅನ್ನುವ ಚಿಂತನೆ ಒಳಗಿಟ್ಕೊಂಡು ಅವ್ರ ಮೇಲೆ ಹೇಳಿದ ಮಾತೇನು ಇರಲಿ ಬಿಡು, ನಮಗಿಂತ ಬಡತನ ಅವರಿಗೆ ಹೆಚ್ಚಾಗಿರಬೇಕು.